ನಮಸ್ಕಾರ ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ಶ್ರೀರಾಮನ ಜನ್ಮದಿನ. ರಾಮನ ಕುರಿತಾದಂತಹ ವಿಸ್ತೃತವಾದಂತಹ ಕಥೆ ವಾಲ್ಮೀಕಿ ಮಹರ್ಷಿಗಳ ರಾಮಾಯಣದಲ್ಲಿದೆ. ಅದನ್ನೆಲ್ಲ ನಾವು ಅಧ್ಯಯನ ಮಾಡಿದ್ದೇವೆ. ಆದರೆ ವ್ಯಾಕರಣ ಪಾಠದಲ್ಲಿ ಕೂಡ ರಾಮನ ಕಥೆ ಸೇರಿಕೊಂಡಿದೆ. ವ್ಯಾಕರಣದ ಪಾಠದ ಆರಂಭವೇ ರಾಮನಿಂದ ಆಗುತ್ತದೆ ಎನ್ನುವುದನ್ನು ನಾವು ಇವತ್ತು ಗಮನಿಸಬಹುದು. ವ್ಯಾಕರಣ ಯಾವುದೇ ಭಾಷೆಯನ್ನು ಕಲಿಬೇಕಾದರೆ ಅತ್ಯಂತ ಮೂಲಭೂತವಾಗಿ ಬೇಕಾದಂಥದ್ದು. ವ್ಯಾಕರಣವಿಲ್ಲದೆ ಭಾಷೆಯ ಪೂರ್ಣ ಅಧ್ಯಯನ ಸಾಧ್ಯವೇ ಇಲ್ಲ. ಅದರಲ್ಲಿಯೂ ಸಂಸ್ಕೃತ ಭಾಷೆಯನ್ನು ಅಧ್ಯಯನ ಮಾಡುವ ವಿದ್ಯಾರ್ಥಿ ಮೊದಲಾಗಿ ಅಭ್ಯಾಸ ಮಾಡುವಂಥದ್ದು ರಾಮಶಬ್ದವನ್ನು. ಅಕಾರಾಂತಹ ಪುಲ್ಲಿಂಗ ರಾಮಶಬ್ದ. ರಾಮ ಎನ್ನುವ ಶಬ್ದ ಅಕಾರವನ್ನು ಕೊನೆಯಲ್ಲಿ ಹೊಂದಿದಂಥ ಶಬ್ದ. ರಾಮ ಶಬ್ದವನ್ನು ಅಕ್ಷರ ಅಕ್ಷರ ಬಿಡಿಸಿದರೆ ಋ ಕೂಡಿಸು ಆ, ಮ ಕೂಡಿಸು ಅ, ಕೊನೆಯಲ್ಲಿ ಅಕಾರವನ್ನು ಹೊಂದಿದ ಪುಲ್ಲಿಂಗದ ಶಬ್ದ ರಾಮ ಶಬ್ದ. ಏಳು ವಿಭಕ್ತಿಗಳನ್ನು ನಾವು ಹೇಳ್ತೇವೆ. ಕನ್ನಡದಲ್ಲಿ ಕೂಡ ಏಳು ವಿಭಕ್ತಿಗಳ ಪ್ರತ್ಯಯಗಳನ್ನು ಹೇಳ್ತೇವೆ. ಪ್ರಥಮವು, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿಗೆ ಅಥವಾ ಗೋಸ್ಕರ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ, ಹೀಗೆ ಹೇಳ್ತೇವೆ. ಸಂಸ್ಕೃತದಲ್ಲಿ ಕೂಡ ಈ ಶಬ್ದಗಳಿಗೆ ಪ್ರತ್ಯಯಗಳನ್ನು ಹೇಳಿದ್ದಾರೆ. ಅದು ಇಪ್ಪತ್ತೊಂದು ಪ್ರತ್ಯಯಗಳು. ಯಾಕಂದರೆ ಸಂಸ್ಕೃತದಲ್ಲಿ ಏಳು ವಿಭಕ್ತಿಗಳು, ಮೂರು ವಚನಗಳು, ಏಕವಚನ, ದ್ವಿವಚನ, ಬಹುವಚನ. ಹೇಗೆ ನಾವು ಊ ಅನ್ನು ಎನ್ನುವುದನ್ನು ಕನ್ನಡದಲ್ಲಿ ಹೇಳ್ತೇವೆ, ಹಾಗೆ ಅಲ್ಲಿ ಸುಪ್ಪು ಪ್ರತ್ಯಯಗಳು ಅಂತ ಹೇಳ್ತೇವೆ. ಇಪ್ಪತ್ತೊಂದು ಪ್ರತ್ಯಯಗಳಿವೆ. ಸು ಔ ಜಸ್, ಅಂ ಔಟ್ ಶಸ್, ಟಾಭ್ಯಾಂ ಬಿಸ್, ಞೇಭ್ಯಾಂ ಬ್ಯಸ್, ङಸಿಭ್ಯಾಂ ಬ್ಯಸ್, ङಸ್ ಓಸ್ ಆಂ, ನೀ ಓಸ್ ಸುಪ್ ಅಂತ ಹೇಳಿ. ಹೀಗೆ ರಾಮ ಎನ್ನುವ ಶಬ್ದಕ್ಕೆ ಇಪ್ಪತ್ತೊಂದು ಪ್ರತ್ಯಯಗಳು ಸೇರಿ ಇಪ್ಪತ್ತೊಂದು ಬಗೆಯ ರೂಪಗಳು ಉಂಟಾಗುತ್ತವೆ. ಇದನ್ನು ಸಂಸ್ಕೃತದಲ್ಲಿ ಪಾಠವನ್ನು ಕಲಿಯುವ ವಿದ್ಯಾರ್ಥಿ ಆರಂಭದಲ್ಲಿ ಅಭ್ಯಾಸ ಮಾಡ್ತಾನೆ. ಹಾಗಾಗಿ ಅಕಾರಾಂತಹ ಪುಲ್ಲಿಂಗ ರಾಮಶಬ್ದ ಅಂತ ಹೇಳಿ ತನ್ನ ಪಾಠವನ್ನು ಆರಂಭ ಮಾಡ್ತಾನೆ. ರಾಮ ರಾಮೌ ರಾಮಾಹ, ಹೇ ರಾಮ ಹೇ ರಾಮೌ ಹೇ ರಾಮಾಹ, ರಾಮಂ ರಾಮೌ ರಾಮಾನ್, ರಾಮೇಣ ರಾಮಾಭ್ಯಾಂ ರಾಮೈಹಿ, ರಾಮಾಯ ರಾಮಾಭ್ಯಾಂ ರಾಮೇಭ್ಯಃ, ರಾಮಾತ್ ರಾಮಾಭ್ಯಾಂ ರಾಮೇಭ್ಯಃ, ರಾಮಸ್ಯ ರಾಮಯೋಃ ರಾಮಾಣಾಂ, ರಾಮೇ ರಾಮಯೋಃ ರಾಮೇಶು. ರಾಮಃ ರಾಮಂ ರಾಮೇಣ ರಾಮಾಯ ರಾಮಾತ್ ರಾಮಸ್ಯ ರಾಮೇ, ಹೀಗೆ ಏಳು ವಿಭಕ್ತಿಗಳಲ್ಲಿ ರೂಪಗಳು ನಡೀತವೆ. ಹೀಗೆ ಏಳು ವಿಭಕ್ತಿಗಳು ಮತ್ತೆ ಮೂರು ವಚನಗಳು, ಒಟ್ಟಿಗೆ ಇಪ್ಪತ್ತೊಂದು ರೂಪಗಳನ್ನು ಅಧ್ಯಯನ ಮಾಡುವ ಮೂಲಕವೇ ಆತ ತನ್ನ ಪಾಠವನ್ನು ಆರಂಭಿಸ್ತಾನೆ. ಈ ಏಳು ವಿಭಕ್ತಿಗಳನ್ನು ಪರಿಚಯಿಸುವುದಕ್ಕೋಸ್ಕರ ಸುಲಭವಾಗಿ ಶ್ಲೋಕದ ರೂಪದಲ್ಲಿ ಕೂಡ ಏಳು ವಿಭಕ್ತಿಗಳನ್ನು ಜೋಡಿಸಿ ರಚನೆ ಮಾಡಿದಂತಹದ್ದು ಇದೆ ನಮಗೆ. ಹಾಗಾಗಿ ಆ ಶ್ಲೋಕವನ್ನು ಇವತ್ತು ಗಮನಿಸೋಣ. ಇದು ರಾಮನ ಸ್ತುತಿಯೂ ಹೌದು, ಏಳು ವಿಭಕ್ತಿಗಳ ಪರಿಚಯವೂ ಹೌದು. ಶ್ರೀರಾಮ ಶರಣಂ ಸಮಸ್ತ ಜಗತಾಂ ರಾಮಂ ವಿನಾ ಕಾಗತಿಃ ರಾಮೇಣ ಪ್ರತಿಹನ್ಯತೆ ಕಲಿಮಲಂ ರಾಮಾಯ ತಸ್ಮೈ ನಮಃ. ರಾಮಾತ್ರಸ್ಯತಿ ಕಾಲ ಭೀಮ ಭುಜಗೋ ರಾಮಸ್ಯ ಸರ್ವಂ ವಶೇ ರಾಮೇ ಭಕ್ತಿರಖಂಡಿತಾ ಭವತು ಮೇ ಶ್ರೀರಾಮ ತುಭ್ಯಂ ನಮಃ. ಇದು ರಾಮನ ಸ್ತುತಿ ಕೂಡ ಹೌದು. ಜೊತೆ ಜೊತೆಯಲ್ಲಿ ಏಳು ವಿಭಕ್ತಿ ಪ್ರತ್ಯಯಗಳ ಅಭ್ಯಾಸವನ್ನು ಇದು ಮಾಡಿಸ್ತದೆ. ಶ್ರೀರಾಮ ಶರಣಂ, ಶ್ರೀರಾಮ ಶರಣಂ ಸಮಸ್ತ ಜಗತಾಂ, ಸಂಪೂರ್ಣವಾದಂತಹ ಜಗತ್ತಿಗೆ ರಾಮನೇ ರಕ್ಷಕನು, ಶ್ರೀರಾಮನು ರಕ್ಷಕನು. ಶ್ರೀರಾಮ ಶರಣಂ ಸಮಸ್ತ ಜಗತಾಂ ರಾಮಂ ವಿನಾ ಕಾಗತಿ, ದ್ವಿತೀಯ ವಿಭಕ್ತಿ ಅನ್ನು ಅಂತ ಹೇಳ್ತೇವಲ್ಲ, ರಾಮಂ ವಿನಾ ಕಾಗತಿ, ರಾಮನು ರಾಮನನ್ನು ಇಲ್ಲದೆ ಏನು ಗತಿ? ರಾಮನಿಲ್ಲದೆ ಇದ್ರೆ ಈ ಜಗತ್ತಿನಲ್ಲಿ ಬೇರೆ ಗತಿಯೇ ಇಲ್ಲ. ರಾಮೇಣ ಪ್ರತಿಹನ್ಯತೆ ಕಲಿಮಲಂ, ರಾಮೇಣ ರಾಮನಿಂದ ಕಲಿಮಲಂ ಪ್ರತಿಹನ್ಯತೆ, ಕಲಿಗಾಲದ ದೋಷವು, ಕಲಿಯಿಂದ ಬರತಕ್ಕಂಥ ಎಲ್ಲ ದೋಷಗಳು ನಿವಾರಣೆಯಾಗುತ್ತವೆ. ರಾಮನಿಂದ ಕಲಿದೋಷವು ನಿವಾರಣೆಯಾಗುತ್ತದೆ ರಾಮನಿಂದ. ರಾಮಾಯ ತಸ್ಮೈ ನಮಃ, ಅಂತಹ ರಾಮನಿಗೆ ನಮಸ್ಕಾರ. ರಾಮಾಯ ತಸ್ಮೈ ನಮಃ, ತಸ್ಮೈ ರಾಮಾಯ ನಮಃ, ಅಂತಹ ರಾಮನಿಗೆ ನಮಸ್ಕಾರವು. ಚತುರ್ಥಿ ವಿಭಕ್ತಿ ಅಭ್ಯಾಸ. ರಾಮಾತ್ರಸ್ಯತಿ ಕಾಲ ಭೀಮ ಭುಜಗೋ, ಇನ್ನು ಪಂಚಮಿ ವಿಭಕ್ತಿ ಅಭ್ಯಾಸ. ರಾಮಾತ್ರಸ್ಯತಿ ಕಾಲ ಭೀಮ ಭುಜಗೋ, ಭಯಂಕರವಾದಂಥ ಮೃತ್ಯುದೋಷ ಕಾಲದೋಷಗಳು ರಾಮನ ದೆಸೆಯಿಂದ ದೂರಕ್ಕೆ ಓಡಿ ಹೋಗುತ್ತವೆ. ರಾಮನ ದೆಸೆಯಿಂದಾಗಿ ಮೃತ್ಯುದೋಷಗಳು ನಿವಾರಣೆಯಾಗುತ್ತವೆ. ರಾಮಸ್ಯ ಸರ್ವಂ ವಶೇ, ಮುಂದಿನದು ಷಷ್ಠಿ ವಿಭಕ್ತಿ ಅಭ್ಯಾಸ. ರಾಮಸ್ಯ ಸರ್ವಂ ವಶೇ, ಈ ಜಗತ್ತಿನಲ್ಲಿ ಎಲ್ಲವೂ ಕೂಡ ರಾಮನ ವಶದಲ್ಲಿದೆ. ರಾಮಸ್ಯ ರಾಮನ ಷಷ್ಠಿ ವಿಭಕ್ತಿ. ರಾಮೇ ಭಕ್ತಿರಖಂಡಿತ ಭವತು ಮೇ, ರಾಮೇ ರಾಮನಲ್ಲಿ ಅಖಂಡವಾದಂತಹ ಅವಿಚ್ಛಿನ್ನವಾದಂತಹ ಭಕ್ತಿಯು ನನಗೆ ಇರಲಿ. ರಾಮನಲ್ಲಿ, ಇದು ಸಪ್ತಮಿ ವಿಭಕ್ತಿ. ರಾಮನಲ್ಲಿ ಸ್ಥಿರವಾದ ಶಾಶ್ವತವಾದ ಅವಿಚ್ಛಿನ್ನವಾದ ಭಕ್ತಿಯು ನನಗೆ ಇರಲಿ. ಶ್ರೀರಾಮ ತುಭ್ಯಂ ನಮಃ, ಹೇ ರಾಮನೇ ನಿನಗೆ ನಮಸ್ಕಾರವು. ಇದು ಸಂಬೋಧನಾ ಪ್ರಥಮ ವಿಭಕ್ತಿ. ಹೀಗೆ ಏಳು ವಿಭಕ್ತಿಗಳಲ್ಲಿ ರಾಮನನ್ನ ಸ್ತುತಿ ಮಾಡ್ತಾ ರಾಮನ ಕುರಿತಾದಂಥ ಚಿಂತನೆಯೂ ಆಗುತ್ತದೆ. ಜೊತೆ ಜೊತೆಯಲ್ಲಿ ಏಳು ವಿಭಕ್ತಿಗಳ ಅಭ್ಯಾಸವೂ ಕೂಡ ಪ್ರಾಥಮಿಕ ಪಾಠದಲ್ಲಿ ಆಗುತ್ತದೆ. ಇನ್ನೊಂದು ಶ್ಲೋಕವನ್ನು ಗಮನಿಸಿ, ಬಹಳ ಸ್ವಾರಸ್ಯಕರವಾಗಿದೆ.
ರಾಮೋ ರಾಜಮಣಿ ಸದಾ ವಿಜಯತೆ ರಾಮಂ ರಮೇಶಂ ಭಜೆ ರಾಮೇಣಾಭಿಹತ ನಿಶಾಚರ ಚಮು ರಾಮಾಯ ತಸ್ಮೈ ನಮಃ. ರಾಮಾನ್ನಾಸ್ತಿ ಪರಾಯಣಂ ಪರತರಂ ರಾಮಸ್ಯ ದಾಸೋಸ್ಮ್ಯಹಂ ರಾಮೇ ಚಿತ್ತಲಯ ಸದಾ ವಿಜಯತೆ ಭೋ ರಾಮ ಮಾಮುದ್ಧರ. ಇದು ರಾಮನ ಸ್ತುತಿಯ ಕುರಿತಾದಂತಹ ಶ್ಲೋಕ ಹೌದು. ಜೊತೆ ಜೊತೆಯಲ್ಲಿ ಇಲ್ಲಿ ಕೂಡ ಏಳು ವಿಭಕ್ತಿಗಳ ಅಭ್ಯಾಸ ಇದೆ. ರಾಮೋ ರಾಜಮಣಿ ಸದಾ ವಿಜಯತೆ, ರಾಮಃ ರಾಜಮಣಿ ಸದಾ ವಿಜಯತೆ. ರಾಮನು ರಾಜರಲ್ಲೆಲ್ಲ ಶ್ರೇಷ್ಠನಾದವನು, ಸದಾಕಾಲ ಆತ ಜಯಿಸುತ್ತಾನೆ. ರಾಮಃ ರಾಜಮಣಿ, ರಾಮನು ರಾಜರಲ್ಲೆಲ್ಲ ಶ್ರೇಷ್ಠನಾದವನು. ಪ್ರಥಮ ವಿಭಕ್ತಿಯ ಅಭ್ಯಾಸವೂ ಇದೆ. ರಾಮಂ ರಮೇಶಂ ಭಜೆ, ರಾಮಂ ರಾಮನನ್ನು, ರಮೇಶಂ ರಮಾಪತಿಯಾದ ಲಕ್ಷ್ಮಿಗೆ ಒಡೆಯನಾದ ಮಹಾವಿಷ್ಣುವಾದ ರಾಮನನ್ನ ಸದಾಕಾಲ ನಾನು ಭಜಿಸುತ್ತೇನೆ. ರಾಮೇಣಾಭಿಹತ ನಿಶಾಚರ ಚಮು, ರಾಮೇಣ ರಾಮನಿಂದ ನಿಶಾಚರ ಚಮು ಅಭಿಹತ, ಸಂಪೂರ್ಣವಾದ ರಾಕ್ಷಸ ಸೇನೆಯು ನಾಶ ಮಾಡಲ್ಪಟ್ಟಿತು. ರಾಕ್ಷಸರ ಸಂಹಾರವು ರಾಮನಿಂದ ಮಾಡಲ್ಪಟ್ಟಿತು. ರಾಮಾಯ ತಸ್ಮೈ ನಮಃ, ರಾಮಾಯ ತಸ್ಮೈ ನಮಃ, ಅಂತಹ ರಾಮನಿಗೆ ನಮಸ್ಕಾರವು. ರಾಮಾನ್ನಾಸ್ತಿ ಪರಾಯಣಂ ಪರತರಂ, ರಾಮಾತ್ ನಾಸ್ತಿ ಪರಾಯಣಂ ಪರತರಂ. ರಾಮನ ದೆಸೆಯಿಂದ ಶ್ರೇಷ್ಠವಾದದ್ದು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ರಾಮನಿಗಿಂತಲೂ ಶ್ರೇಷ್ಠವಾದದ್ದು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ರಾಮಸ್ಯ ದಾಸೋಸ್ಮ್ಯಹಂ, ನಾನು ರಾಮನ ದಾಸನಾಗಿದ್ದೇನೆ, ರಾಮನಿಗೋಸ್ಕರ ನಾನು ಹಂಬಲಿಸುತ್ತಿದ್ದೇನೆ, ರಾಮನಿಗೋಸ್ಕರ ನಾನು ಬಂದವನಿದ್ದೇನೆ, ರಾಮನ ದಾಸನೇ ನಾನು. ಷಷ್ಠಿ ವಿಭಕ್ತಿಯ ಅಭ್ಯಾಸ. ರಾಮೇ ಚಿತ್ತಲಯ ಸದಾ ವಿಜಯತೆ, ನನ್ನ ಮನಸ್ಸು ನನ್ನ ಚಿತ್ತ ರಾಮನಲ್ಲಿ ನೆಲೆಗೊಳ್ಳಲಿ. ರಾಮೇ ಸಪ್ತಮಿ ವಿಭಕ್ತಿಯ ಅಭ್ಯಾಸ. ಭೋ ರಾಮ ಮಾಮುದ್ಧರ, ಕೊನೆಯಲ್ಲಿ ಸಂಬೋಧನಾ ಪ್ರಥಮ ವಿಭಕ್ತಿಯನ್ನು ಹೇಳ್ತಾನೆ, ಹೇ ರಾಮ, ಈ ರೀತಿಯಲ್ಲಿ ನಿನ್ನನ್ನು ಸ್ತುತಿ ಮಾಡ್ತಾ ಇದ್ದೇನೆ, ನೀನು ನನ್ನನ್ನು ಉದ್ಧರಿಸು. ಹೀಗೆ ರಾಮನ ಸ್ತುತಿಯನ್ನ ಮಾಡುತ್ತಲೇ ಏಳು ವಿಭಕ್ತಿಗಳ ಅಭ್ಯಾಸವನ್ನ ಮಾಡಿ ಪಾಠವನ್ನು ಕಲಿಯತಕ್ಕಂಥ ಪರಿಪಾಠ ಸಂಸ್ಕೃತದ ಆರಂಭದಲ್ಲಿದೆ. ಹೀಗೆ ವ್ಯಾಕರಣದೊಳಗೆ ಕೂಡ ಶ್ರೀರಾಮ ಸ್ಥಾನವನ್ನ ಪಡೆದಿದ್ದಾನೆ. ಈ ರಾಮನು ಲೋಕಕ್ಕೆ ಒಳಿತನ್ನ ಉಂಟು ಮಾಡಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.